ಎಲ್ರಿಗೂ ನಮಸ್ಕಾರ ಈಗ ಟೈಮು ನಾಲ್ಕು ನಲವತ್ತಾಗಿದೆ ಫೋರ್ ಫೋರ್ಟಿ ಆಗಿದೆ ನಾನಿದ ಎಲ್ಲರೂ ಕೇಳಿ ಎಲ್ಲರೂ ನೋಡಲಿ ಅಂತ ಇಲ್ಲ ಯಾಕಂದರೆ ಇಷ್ಟೊತ್ತಿಗೆ ಎದ್ದು ಅಂದರೆ ಇಷ್ಟೊತ್ತಿಗೆ ಲೈವ್ ಮಾಡಿ ನನ್ನ ಮನಸ್ಸಿನ ಸಮಾಧಾನಕ್ಕೆ ಇದನ್ನು ನಾನು ಮಾತಾಡ್ತಾಯಿದ್ದೀನಿ ಒಂದು ವೇಳೆ ಮಾತಾಡದೆ ಹೋದರೆ ನನಗೆ ಇಡೀ ದಿನ ಸಮಾಧಾನ ಇರೋದಿಲ್ಲ ಎಷ್ಟೋ ಸಾರಿ ನಾನು ಹಾಗೆ ಮಾ ಅದ್ರ ಸಲುವಾಗಿ ನಾನು ಲೈವಿಗೆ ಬಂದು ಅಥವಾ ಈ ಯೂಟ್ಯೂಬ್ನಲ್ಲಿ ಮಾತಾಡ್ತೀನಿ ಎಲ್ಲರೂ ಕೇಳಿಸ್ಕೋಬೇಕು ಅಂತೇನಲ್ಲ ಇದು ಎಲ್ಲೋ ಒಂದು ಕಡೆ ಆಗಲಿ ದಾಖಲೀಕರಣ ಆಗಲಿ ನೋಂದಣಿ ಆಗಲಿ ಅಂಥೇಳಿ ನಾನು ಮಾತಾಡ್ತೀನಿ ಇವತ್ತಿಷ್ಟು ಬೆಳಿಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಲೈವಲ್ಲಿ ಬಂದು ಮಾತಾಡ್ತೀನಿ ಅಂತ ಹೇಳಿದರೆ ಒಂದು ತ್ರೀ ಟ್ವೆಂಟಿ ಫೈವ್ಗೆ ಮೂರು ಇಪ್ಪತ್ತೈದಕ್ಕೆ ಆಯಿತು ಇದು ನನಗೇನು ಭಾಳ ಸಾಮಾನ್ಯ ಆಗಿದೆ ಒಂದು ವರ್ಷದಿಂದ ಯಾವಾಗ ಈ ಸೌಜನ್ಯ ಹೋರಾಟದಲ್ಲಿ ನಾನು ಭಾಳ ತೊಡಸ್ಕೊಂಡ್ಮೇಲೆ ಎರಡು ನಲ್ವತ್ತರಿಂದ ತ್ರೀ ತರ್ಟಿವರೆಗೆ ವರೆಗೆ ಎಚ್ಚರ ಆಗಿಬಿಡ್ತದೆ ರಾತ್ರಿ ಎಷ್ಟೊತ್ತಿಗೆ ಆದರೂ ಮಲ್ಕೊಳ್ಳಿ ಅಥವಾ ಒಂದೊಂದು ಸರಿ ಮೂರುವರೆ ನಾಲ್ಕು ಗಂಟೆವರೆಗೆ ನಿದ್ದೆನೇ ಆಗ್ತದಿಲ್ಲ ನಾಲ್ಕು ಗಂಟೆ ಆದಮೇಲೆ ನಿದ್ದೆ ಆಗ್ತದೆ ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ಅದೇ ರೀತಿ ಒಂದು ಕನಸು ಬಿದ್ದಿತ್ತು ಏನಂತ ಹೇಳಿದ್ರೆ ನಿಮಗೆ ವಿಚಿತ್ರ ಅನಿಸ್ಬೋದು ಬಟ್ ನನಗೆ ಸರ್ವೇ ಸಾಮಾನ್ಯ ಆಗಿದೆ ಈ ನದಿ ಪಕ್ಕ ಕಾಡಲ್ಲಿ ಮತ್ತು ಗಿಡಗಂಟಿಗಳಿರ್ತದಲ್ಲ ಅಲ್ಲಿ ಡೆಡ್ ಬಾಡಿ ಕೊಳತು ತೀರಾ ರಾಟನ್ ಆಗಿ ಆನಂತರ ಆ ರಾಟನ್ ಪಾರ್ಟ್ಸ್ ಏನೂ ಇರ್ತದಲ್ಲ ಎಲ್ಲ ಡೆಡ್ ಬಾಡಿಗಳದ್ದು ಸತ್ತ ದೇಹದ್ದು ಆ ಕೊಳಿತಾ ಇರುವಂತಹ ಆ ದೇಹದ ಭಾಗ ಒಂದಾಗಿ ಒಂದು ಗುಂಪಾಗಿ ಏನೋ ಆ ಥರ ಒಂದು ಪಿಕ್ಚರ್ ಕಾಣ್ತಾ ಇತ್ತು ಅದಾದ ಮೇಲೆ ಕಾಣ್ತಾ ಕಾಣ್ತಾ ಒಬ್ಬರು ಡಾಕ್ಟ್ರು ಹೇಳಿದ್ರು ಇಲ್ಲ ಇದು ತುಂಬ ನನಗೆ ಗೊತ್ತಿದೆ ಇದನ್ನು ನಾನು ರಿಪೋರ್ಟ್ ಕೂಡ ಮಾಡಬೇಕಂದಿದ್ದೆ ಆಗಲಿಲ್ಲ ತುಂಬ ಭೀಕರವಾಗಿ ವಿಚಿತ್ರವಾಗಿ ಕೊಂದಿದ್ದಾರೆ ಇದನ್ನ ಅಂತ ಒಬ್ಬರು ಡಾಕ್ಟ್ರು ಹಿಂದಿಂತರ ಹೇಳ್ದಂಗೆ ಬರ್ತಾಯಿತ್ತು ಆಮೇಲೆ ಏನು ಕೊಳೆತಂತಹ ಪಾರ್ಟ್ ಇತ್ತಲ್ಲ ಎಲ್ಲ ವಿಶಾಲ ಆಗಿ ಕಣ್ಮುಂದೆ ಕಪ್ಪಿಗೆ ಹಸಿರಿಗೆ ಅದು ಡೆಡ್ ಬಾಡಿ ಅದೇ ಥರ ಇರ್ತದೆ ಆದರೆ ಅದು ನಿಧಾನವಾಗಿ ರೆಡ್ ಆಗಕ್ಕೆ ಶುರು ಆಯಿತು ಕೆಂಪಾಗಿ ಅದರಲ್ಲಿರುವಂತಹ ನರಗಳು ಅದು ಪಲ್ಸ್ ಸ್ಟಾರ್ಟ್ ಆಯಿತು ಇದು ನಂದು ಇದು ನಂದು ಅಂತ ಸುಮಾರು ವಾಯ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಇದು ನಂದಿದು ಇದು ನಂದಿದು ಅಂಥೇಳಿ ಆನಂತರ ಹಾರ್ಟ್ ಬೀಟ್ ಆದಂಗೆ ಸ್ಟಾರ್ಟ್ ಆಯ್ತು ಅವೆಲ್ಲ ಹಿಂಗೆ ಹಾರ್ಟ್ ಬೀಟ್ ಪಲ್ಸ್ ಹ್ಯಾಂಗಿರ್ತದೆ ಎಕ್ದಮ್ ಹಿಂಗೆ ಪಲ್ಸ್ ರೀತಿ ಆಗಕ್ಕೆ ಸ್ಟಾರ್ಟ್ ಆಯಿತು ಆ ಡೆಡ್ ಬಾಡಿದು ಪಾರ್ಟ್ಸ್ ಎಲ್ಲ ಒಂದುಗೂಡಿ ಆಮೇಲೆ ರೌಂಡಾಗಿ ಸ್ಟಾರ್ಟ್ ಆಗಿ ತಿರುಗೋದಕ್ಕೆ ಸ್ಟಾರ್ಟ್ ಆಯಿತು ಅದಾದಮೇಲೆ ಅದ್ರ ಮುಂದೆ ಈ ಮುಂಡಾಸು ಹಾಕ್ಕೊಂಡಿರ್ತಾರಲ್ಲ ಅವನ ಮುಖ ಮತ್ತೆ ಈಗ ಚಿಕ್ಕದಣಿ ಅಂತಾರಲ್ಲ ಅವನ ಮುಖ ಎರಡೂ ಕೂಡ ಜಸ್ಟ್ ಒಂದು ಸೆಕೆಂಡಲ್ಲಿ ಫ್ಲ್ಯಾಶ್ ಆಗಿ ಹೋಯ್ತು ಇದನ್ನು ಕೆಲವೊಬ್ಬರು ಏನಾದರೂ ಎಲ್ಲರೂ ಒಬ್ಬೊಬ್ಬರು ಅನ್ನೋ ಥರ ತಿಳ್ಕೊತಾರೆ ಬಟ್ ನನಗಿದು ಸಾಮಾನ್ಯ ಕಳೆದ ಒಂದೂವರೆ ವರ್ಷದಿಂದ ಇದು ತುಂಬ ಸಾಮಾನ್ಯ ಎದ್ದ ತಕ್ಷಣನೇ ಮೊಬೈಲ್ ನೋಡಿದೆ ಮೊಬೈಲ್ನಲ್ಲಿ ಅಂದರೆ ಮಲಗಿದ್ದೇ ಒಂದೂವರಿಗೆ ಒಂದು ಇಪ್ಪತ್ತು ಒಂದೂವರೆಗೆ ಅಂದಾಜು ಮಲಗಿದೆ ರಾತ್ರಿ ಎಷ್ಟೊತ್ತಿಗಾದರೂ ಒಂದು ವೇಳೆ ನಿದ್ದೆ ಹತ್ತಿದರೆ ಎರಡೂವರೆ ಇಂತರ ಮೂರುವರೆ ಒಳಗಡೆ ಎಚ್ಚರ ಆಗ್ಬಿಡ್ತದೆ ಆಮೇಲೆ ಮೆಸೇಜ್ ನೋಡ್ತಾ ನಮ್ಮ ಒಬ್ಬರು ಹಳೆಯ ಮಾಧ್ಯಮದ ಸ್ನೇಹಿತರು ತುಂಬ ವರ್ಷದಿಂದ ನನಗೆ ಪರಿಚಯಿತರು ಆತ್ಮೀಯರು ಮಾಧ್ಯಮ ಮತ್ತು ಹೋರಾಟಗಾರರು ಅಂತ ಒಂದು ಗ್ರೂಪ್ ಇದೆ ಆ ಗ್ರೂಪಲ್ಲಿ ನಿನ್ನೆ ಸಾಯಂಕಾಲ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮಾಧ್ಯಮದ ಬಗ್ಗೆ ಮಾತಾಡಿದ್ದು ಬರೀ ಒಂದೂವರೆ ನಿಮಿಷ ಪುಣ್ಯಕೋಟಿ ಅಂತ ಹೇಳಿ ಒಂದು ಹೊಸ ಯೂಟ್ಯೂಬ್ ಚಾನಲ್ ಇರಬಹುದು ಅದು ಆ ಕಡೆ ನಮ್ಮ ಮೊಬೈಲು ಬೆಳಗಾವಿ ಕಡೆದ್ದು ಹೊಸ ಚಾನಲ್ ಇರ್ಬೋದು ಅದರಲ್ಲಿ ಹಳೆಯ ವಿಡಿಯೋನೇ ಅಪ್ಲೋಡ್ ಮಾಡಿದ್ರು ಅದರಲ್ಲಿ ಅದರಲ್ಲಿ ಮಾಧ್ಯಮದ ಬಗ್ಗೆ ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವರು ಸ್ವಲ್ಪ ಖಾರವಾಗಿ ಮಾತಾಡಿದ್ದಿದೆ ಅವರು ನಿನ್ನೆ ನಾನು ಮಲ್ಕೋಬೇಕಾದ್ರೆ ನೋಡಿದೆ ಅದನ್ನ ಏನು ರಿಪ್ಲೈ ಮಾಡಬೇಕು ಗೊತ್ತಿಲ್ಲ ಅವ್ರು ಹೇಳಿರಿ ಸರ್ ಸಾರಿ ಸರ್ ಅಂತ ಮೆಸೇಜ್ ಹಾಕಿತ್ತು ನಾನು ಯಾಕೆ ಏನಾಯಿತು ಅಂತ ಇಷ್ಟೇ ಮೆಸೇಜ್ ಹಾಕಿ ಮಲ್ಕೊಂಡು ಬಿಟ್ಟಿದ್ದೆ ಈಗ ಎದ್ದ ತಕ್ಷಣವೇ ಬೆಳಗ್ಗೆ ಎದ್ದ ತಕ್ಷಣವೇ ನೋಡಿದಾಗ ಅವರು ಉತ್ತರ ಕೊಟ್ಟಿದ್ದರು ಸರ್ ಮೀಡಿಯಾಕ್ಕೆ ಬೈದಿರೋ ವಿಡಿಯೋನ ಡಿಲೀಟ್ ಮಾಡಿದ್ದೀವಿ ಸಾರಿ ಅಂತ ಹಾಕಿದರು ಬಟ್ ನನಗೆ ತಕ್ಷಣಕ್ಕೇ ಇನ್ನೂ ನಿದ್ದೆಗಣದಲ್ಲಿದ್ದೆ ಆ ಕನಸು ಯಾವ ರೀತಿ ಏನಂತ ಇದು ಮಾಡಬೇಕು ಆ ಇದರಲ್ಲಿದ್ದೆ ತಕ್ಷಣಕ್ಕೆ ನನ್ನ ಮನಸ್ಸಲ್ಲಿ ಬಂತು ಅದನ್ನು ಟೈಪ್ ಮಾಡಿ ಮತ್ತೆ ರಿಪ್ಲೈ ಮಾಡಿದೆ ಏನಂತಂದರೆ ನೀವು ಕೂಡ ನೋಡಿ ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವ್ರದ್ದು ಒಂದು ಹಳೆ ವಿಡಿಯೋ ಒಂದು ವರ್ಷದ ಹಿಂದೆ ಅವರು ಮಾಧ್ಯಮದ ಬಗ್ಗೆ ಬೈದಿಲ್ಲ ಅದು ನೋವಿನಿಂತ ಹೇಳಿದ್ದಾರೆ ಕೆಲವೊಂದಿಷ್ಟು ಮಾತುಗಳು ಹೆಂಗಿರ್ತದೆ ಅಂದರೆ ನೋವು ತುಂಬಿದಂತಹ ಮಾತುಗಳಿರ್ತದೆ ಅದು ಅರ್ಥ ಆಗಬೇಕಂದ್ರೆ ಕಿವಿ ಸಾಕಾಗುವುದಿಲ್ಲ ನೋವಿನಿಂತ ಇದ್ದಂತಹ ಮಾತುಗಳು ಅರ್ಥ ಆಗಬೇಕು ಅಂತ ಹೇಳಿದರೆ ಅಥವಾ ಕೇಳಿಸ್ಕೋಬೇಕು ಅಂತ ಹೇಳಿದರೆ ಹೃದಯ ಇರಬೇಕು ಮನಸ್ಸಿರಬೇಕು ಅದಕ್ಕೆ ನಾನು ಹೇಳಿದೆ ಅವ್ರಿಗೆ ಇದು ಬೈದಿದ್ದಲ್ಲ ಮಾಧ್ಯಮಕ್ಕೆ ನೋವಿನಿಂತ ಹೇಳಿದಂತಹ ಮಾತು ಅದು ನಿಮಗೆ ಕೇಳಿಸ್ಕೋಬೇಕು ಅಂತ ಹೇಳಿದರೆ ನಿಮಗೆ ಹೃದಯ ಇರಬೇಕು ಮನಸ್ಸಿರಬೇಕು ಕಾನ್ಷಿಯಸ್ ಅಂತ ಇರಬೇಕು ಪ್ರಜ್ಞೆ ಅಂತ ಇರಬೇಕು ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮಾತಾಡೋದು ಖಾರವಾಗಿರ್ತದೆ ಅದು ದ್ವೇಷದ ಮಾತಲ್ಲ ನೋವಿನ ಮಾತು ಅವ್ರು ಯಾಕೆ ಈ ಮಾತು ಹೇಳಿದ್ದಾರೆ ಅಂತ ಹೇಳಿದರೆ ಅವ್ರು ಹೇಳಿದ್ದಾರೆ ನಿಮಗೋಸ್ಕರ ನಾವು ಇದ್ದೀವಿ ಅಂಥೇಳಿ ಯಾರಾದರೂ ನಿಮಗೋಸ್ಕರ ನಾವು ಕಾಯ್ತಾ ಇದ್ದೀವಿ ಅಂತ ಹೇಳಿದರೆ ಅದು ಬೈಗಳಲ್ಲ ನೀವು ಮಾಧ್ಯಮಗಳು ಯಾಕೆ ನೀವು ಮಾತಾಡ್ತಾ ಇಲ್ಲ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಮಾಧ್ಯಮಗಳು ಧರ್ಮಸ್ಥಳದಲ್ಲಿ ಆದಂಥ ನಿರಂತರ ಅತ್ಯಾಚಾರಗಳು ಈ ಕೆಟ್ಟ ಬಡ್ಡಿ ಮೀಟರ್ ಬಡ್ಡಿ ದಂಧೆ ದೇವ್ರನ್ನ ಮುಂದಿಟ್ಕೊಂಡು ಬಡ್ಡಿ ದಂಧೆ ಮಾಡೋದು ಸುಮಾರು ನಾನು ಈಗ ಮಾತಾಡ್ತಾ ಇದ್ದೀನಿ ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ಆದರೆ ಅವರು ಕಳೆದ ಇಪ್ಪತ್ತು ವರ್ಷದಿಂದ ಮಾತಾಡ್ತಾ ಇದ್ದಾರೆ ನಿರಂತರವಾಗಿ ಹೆಣ್ಮಕ್ಕಳು ಹತ್ಯೆ ಆಗ್ತಾ ಇದೆ ಕೊಲೆ ಮಾಡಿ ಬಿಸಾಡಿದ್ದಾರೆ ಇವತ್ತು ನನಗೂ ಅದೇ ಕನಸು ಬಿದ್ದಿತ್ತು ದಂಡ ನದಿ ದಂಡೆ ನದಿ ದಂಡೆ ಮೇಲೆ ಕೊಳೆತ ಶವಗಳ ಶವಗಳು ಆನಂತರ ಕೊಳೆತಂಥ ಶವಗಳ ಮಾಂಸ ಏನಿದೆಯಲ್ಲ ಅದೆಲ್ಲ ಕೆಂಪಾಗಿ ಮತ್ತೆ ಒಂದು ಅದರಲ್ಲಿ ಬ್ಲಡ್ ರಕ್ತ ಸಂಚಲನ ಆಗಿ ಪಲ್ಸ್ ಬೀಟ್ ಸ್ಟಾರ್ಟ್ ಆಗಿ ಇದು ನಂದು ಇದು ನಂದು ಅನ್ನುವಂಥ ಅನೇಕ ಧ್ವನಿಗಳು ಬರ್ತಾ ಇತ್ತು ಅದನ್ನು ಒಬ್ಬರು ಹಿಂದೆ ಯಾರೋ ಒಬ್ರು ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಂಗೆ ಇತ್ತು ಅಂದರೆ ಮಾಧ್ಯಮಗಳು ಅಂದ್ರೆ ಬರೀ ಮಾಧ್ಯಮ ಇಷ್ಟೇ ಅಲ್ಲ ಈ ಸರ್ಕಾರ ಇರಬಹುದು ಪೊಲೀಸ್ ಅಧಿಕಾರಿಗಳು ನ್ಯಾಯಾಂಗ ವ್ಯವಸ್ಥೆ ಎಲ್ಲರೂ ಮೌನ ಅಂದರೆ ವ್ಯವಹಾರದಲ್ಲೇ ತೊಡ್ಕೊಂಡು ಬಿಟ್ಟಿದ್ದಾರೆ ಹೀಗಾಗಿ ಈ ಥರ ವಿಚಿತ್ರ ವಿಚಿತ್ರ ಸನ್ನಿವೇಶಗಳು ಬರ್ತದೆ ಆನಂತರ ನನಗಿದು ಇದು ಇಂಥ ಕರೆಕ್ಟ್ ಮೂರುವರೆಗೆ ಯಾಕೆ ಎಚ್ಚರ ಆಗ್ತದೆ ಅನ್ನೋದಕ್ಕೆ ನನ್ನ ನಂಬಿಕೆ ಯಾರೋ ಏನು ಹೇಳಿದ್ದಲ್ಲ ನನ್ನ ನಂಬಿಕೆ ಏನಂತಂದರೆ ಸೌಜನ್ಯಳ ಜೀವ ಹೋಗಿದ್ದು ಕೂಡ ಈ ಸಮಯದಲ್ಲಿನೇ ಬೆಳಗ್ಗೆ ದಟ್ ಇಸ್ ಇನ್ ಬಿಟ್ವೀನ್ ಟೂ ಥರ್ಟಿ ಟು ತ್ರೀ ಥರ್ಟಿನೇ ಅನ್ನೋದು ನನ್ನ ನಂಬಿಕೆ ಯಾರೇನು ಬೇಕಾದರೂ ಉಚ್ಚಿತನ ಅನ್ಬೋದು ಮನಸ್ಸಿದ್ದವರು ಅರ್ಥನ ಕೂಡ ಮಾಡ್ಕೋಬೋದು ಹೀಗಾಗಿ ಒಂದು ಅದು ನನಗಿಷ್ಟ ಇಲ್ಲ ಸುಮಾರು ಆಗಿದೆ ಸುಮಾರು ಜನ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಭೇಟಿಯಾಗಿನೂ ಕೂಡ ಹೇಳಿದ್ದಾರೆ ಸರ್ ನನ್ನ ಸಾರಿ ನನ್ನ ಸೌಜನ್ಯ ನನ್ನ ಕನಸಿಗೆ ಬಂದು ಕಾಪಾಡೋಕೊಡ್ದಲು ಆಮೇಲೆ ಕಾಪಾಡಿ ನನಗೆ ಐದು ಜನ ಫಾಲೋ ಮಾಡ್ತಾ ಇದ್ದಾರೆ ನಾನು ಉಳಿಸಿ ನಾನು ಉಳಿಸಿ ಅಂತ ಹೇಳಿ ಸುಮಾರು ಜನ ಹೇಳಿದ್ದಾರೆ ಆನಂತರ ಸುಮಾರು ಜನ ಯಾರು ಸೌಜನ್ಯಳನ್ನು ನೋಡ್ತಾರೆ ಅವಳ ಫೋಟೋನ ನೋಡ್ತಾರೆ ಅವಳಿಗೆ ಅವರೆಲ್ಲರಿಗೂ ಕೂಡ ಅವಳ ಕನಸಲ್ಲಿ ಬಂದು ಕೂಡ ಹೇಳಿದಾಳೆ ನಾನು ಕಾಪಾಡಿ ಅಥವಾ ನನಗೆ ನ್ಯಾಯ ಕೊಡಿಸಿ ಅಂತ ನಾನು ಯುಜುವಲಿ ಏನು ಮಾಡ್ತೀನಿ ಇದು ವಾರದಲ್ಲಿ ಮೂರು ನಾಲ್ಕು ಸರಿ ನನಗೆ ಹಂಗಾಗುತ್ತೆ ಹಂಗೆ ಆದಾಗ ಎದ್ದ ತಕ್ಷಣ ದೀಪ ಹಚ್ಚಿ ದೀಪ ಹಚ್ಚಿದ ತಕ್ಷಣ ಕೈ ಮುಗಿದು ಬಂದರೆ ಮತ್ತೆ ಶಾಂತಾಗಿ ಒಂದು ಸ್ವಲ್ಪ ನಿದ್ದೆ ಬರ್ತದೆ ಎಲ್ಲರೂ ಅಂದರೆ ನಾನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡಕ್ಕೆ ಹೋಗೋಲ್ಲ ಇಷ್ಟೊತ್ತಿಗೆ ಮತ್ತೆ ಹೇಳಕ್ಕೆ ಹೋದರೆ ಇನ್ನೇನಾದ್ರು ಹುಚ್ಚ ಅಂತ ತಿಳ್ಕೊತಾರೆ ತಿಳ್ಕೊಂಡ್ರೂ ಪರವಾಗಿಲ್ಲ ಆದರೆ ಒಂದು ತಿಳ್ಕೊಬೇಕು ಎಲ್ಲರೂ ಮಾಧ್ಯಮದವರಾಗಲಿ ನ್ಯಾಯ ಕೊಡಿಸುವಂಥ ಮಾಧ್ಯಮ ಅಂತ ಹೇಳಿದರೆ ಕ್ಲೋಸ್ ಅಲ್ಲ ಮುಚ್ಚಿ ಹಾಕೋದಲ್ಲ ಮಾಧ್ಯಮ ಅಂದರೆ ಆಲ್ವೇಸ್ ಓಪನ್ ಓಪನ್ ಮಾಡೋದು ಬಹಿರಂಗ ಮಾಡೋದು ಮಾಧ್ಯಮ ಅಂತಾರೆ ಸಿಂಪಲ್ ವರ್ಡ್ ವೆರಿ ಸಿಂಪಲ್ ವರ್ಡ್ ಮಾಧ್ಯಮ ಅಂದರೆ ಬಚ್ಚಿಟ್ಟಿದ್ದನ್ನು ಓಪನ್ ಮಾಡೋದು ಆದರೆ ಈ ಧರ್ಮಸ್ಥಳ ದ ನೇತ್ರಾವತಿ ತೀರದ ಧರ್ಮೋದ್ಯಮಿಗಳು ನಾವು ಬಹಳ ಧರ್ಮವಂತರು ನೀತಿವಂತರು ಅಂತ ಹೇಳ್ಕೊಳ್ಳೋರು ದೇವ್ರನ್ನ ಮುಂದಿಟ್ಕೊಂಡು ಮಾಧ್ಯಮಗಳನ್ನು ಮುಂದಿಟ್ಕೊಂಡು ಮುಚ್ಚಾಕಿದ್ದಾರೆ ಇದು ಮಾಧ್ಯಮಗಳು ಅರ್ಥ ಮಾಡ್ಕೋಬೇಕು ಮಾಧ್ಯಮಗಳು ಅಂದ್ರೆ ಸಿಂಪಲ್ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ನಾನು ಹೇಳ್ತಾ ಇದ್ದೇನೆ ಸಾಮಾನ್ಯ ಮನುಷ್ಯನ ಭಾವನೆಯಲ್ಲಿ ಮೀಡಿಯಾ ಅಂತ ಹೇಳಿದ್ರೆ ಮುಚ್ಚಿಟ್ಟಿದ್ದನ್ನು ಓಪನ್ ಮಾಡೋದು ಆದ್ರೆ ಇಲ್ಲಿ ಏನಾಗ್ತಾ ಇದೆ ರಿವರ್ಸ್ ಆಗ್ತಾ ಇದೆ ಮುಚ್ಚ ಹಾಕ್ತಾ ಮಾಧ್ಯಮದವನ್ನೇ ಮುಂದಿಟ್ಕೊಂಡು ಅದಾಗಬಾರ್ದು ಅನ್ನೋದು ನಮ್ದು ಮತ್ತು ನಮ್ಮೆಲ್ಲರ ಅನೇಕ ಜನರ ಒಂದು ಭಾವನೆ ಯಾವುದನ್ನು ಕೂಡ ಮುಚ್ಚಿಟ್ಕೊಳ್ಳೋಕ್ಕಾಗಲ್ಲ ಅದರಲ್ಲಿಯೂ ಕೂಡ ಆ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ನಡೆದಂತಹ ನೂರಾರು ಕೊಲೆಗಳನ್ನು ಮುಚ್ಚಿಹಾಕೋದಕ್ಕೆ ಖಂಡಿತ ಸಾಧ್ಯ ಇಲ್ಲ ಇದನ್ನು ಆ ಮುಚ್ಚಿ ಹಾಕ್ತಾ ಇರುವಂತಹ ರೇಪಿಸ್ಟ್ ಗ್ಯಾಂಗ್ ಏನಿದೆ ಧರ್ಮೋದ್ಯಮಿಗಳು ಪರಮ ಪೂಜ್ಯರು ಮತ್ತು ಅವರ ತಮ್ಮ ಹರ್ಷೇಂದ್ರ ಮಾಡಿದಂತಹ ನೂರಾರು ಕೊಲೆಗಳನ್ನು ಮುಚ್ಚಿ ಸಾಧ್ಯನೇ ಸಾಧ್ಯವೇ ಇಲ್ಲ ಸೌಜನ್ಯ ಒಂದು ಪ್ರತಿಬಿಂಬ ತನ್ನಂತೆ ಸತ್ತು ಕೊಳತು ಹೋದಂತಹ ಅನೇಕ ಶವಗಳ ಆತ್ಮಗಳ ಒಂದು ಪ್ರತಿಬಿಂಬ ಅವಳು ನ್ಯಾಯ ಸಿಕ್ಕೇ ಸಿಗ್ತದೆ ಬಹಿರಂಗ ಆಗಿ ಆಗ್ತದೆ ನಮಸ್ತೆ ಡಿಸ್ಟರ್ಬ್ ಮಾಡಿದ್ದಕ್ಕೆ ಸಾರಿ ಎಲ್ರಿಗೂ ಗುಡ್ ಮಾರ್ನಿಂಗ್ ಜಸ್ಟಿಸ್ ಫಾರ್ ಸೌಜನ್ಯ